ಹಾಗೆ ಇನ್ನೋರ್ವ ಅತಿಥಿಯಾಗಿರುವಂತಹ ವೇದಿಕೆಯಲ್ಲಿರುವ ಸಂಘದ ಸದಸ್ಯರಿಗೂ ಹಾಗೂ ಪತ್ರಕರ್ತ ಮಿತ್ರರಿಗೂ ಹಾಗೂ ನೆರೆದಿರುವಂತಹ ಎಲ್ಲರಿಗೂ ಈ ಕಾರ್ಯಕ್ರಮ ಪ್ರೀತಿಪೂರ್ವಕ ಸ್ವಾಗತ ಬಯಸುತ್ತೇನೆ.
2021ನೇ ಮಾರ್ಚ್ 18ರಂದು ನಮ್ಮೆಲ್ಲರ ನಾಯಕರಾದ, ನಮ್ಮೆಲ್ಲರ ಮಾರ್ಗದರ್ಶಕರಾದ ದಿವಂಗತ ನಾರಾಯಣ ಸನಿಲ್ ಅವರ ಹುಟ್ಟುಹಬ್ಬ. ಆ ದಿನ ನಾವೊಂದು ಸಭೆ ಸೇರಿ ಈ ಒಂದು ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿಯನ್ನು ಹುಟ್ಟುಹಾಕಬೇಕೆಂಬ ಅಂತಿಮವಾದ ತೀರ್ಮಾನ ಮಾಡಿಕೊಳ್ತೇವೆ. ಈ ಒಂದು ಸಭೆಯ ಪೂರಕವಾಗಿ ನಾವು ಏಪ್ರಿಲ್ ತಿಂಗಳಲ್ಲಿ ಸೊಸೈಟಿಯ ಉದ್ಘಾಟನೆ ಕಾರ್ಯಕ್ರಮವನ್ನು ಹಾಕೊಳ್ಳಿಕ್ಕೆ ತೀರ್ಮಾನ ಮಾಡುತ್ತೇವೆ. ಆದರೆ ಅಂದಿನ ಕೋವಿಡ್ ಒಂದು ಸಂದರ್ಭ, ಆ ದಿನವನ್ನು ನಮಗೆ ಕಾರ್ಯಕ್ರಮ ಮಾಡಲಿಕ್ಕೆ ಅಸಾಧ್ಯವಾಯಿತು. ನಂತರ ಮೇ 20ರಂದು ಈ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿಕ್ಕೆ, ಉದ್ಘಾಟನಾ ಕಾರ್ಯಕ್ರಮ ಮಾಡಿಕೊಳ್ಳಿಕ್ಕೆ ಎಲ್ಲ ಸರ್ವ ತಯಾರನ್ನು ನಾವು ಮಾಡಿದ್ದೆವು. ಆದರೆ ಅಂದು ಕೂಡ ಸರ್ಕಾರದ ನೀತಿ ನಿಯಮದ ಒಳಗಾಗಿ ಕಾರ್ಯಕ್ರಮವನ್ನು ಅದ್ದೂರಿ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಕೇವಲ ಕಾರ್ಯಾರಂಭ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಸೊಸೈಟಿಯನ್ನು ಅಂದು ಪ್ರಾರಂಭಿಸಿದೆವು. ನಮ್ಮ ಸಮಾನ ಮನಸ್ಕರ ತಂಡ, ನಮ್ಮ ಎಲ್ಲ ನಿರ್ದೇಶಕರ ಒಂದು ಉತ್ತಮವಾದ ಸಲಹೆ, ಸೂಚನೆ ಹಾಗೂ ಮಾರ್ಗದರ್ಶನದಿಂದ ಇಂದು 4 ವರ್ಷ ಸಂಪೂರ್ಣಗೊಂಡು ಈಗ 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಪ್ರಥಮ ವರ್ಷದಲ್ಲಿ ನಮ್ಮ ಸರಕು ಠೇವಣಿಗಳು ಬಹಳ ಅತ್ಯಲ್ಪ ಇದ್ದರೂ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯಾಗಿ ಅದು ಇಂದು ಕಳೆದ ಮಾರ್ಚ್ 31ಕ್ಕೆ 30 ಕೋಟಿಗೆ ಏರಿದೆ ಎಂದು ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದಕ್ಕೆ ಎಲ್ಲ ನಿರ್ದೇಶಕರ ಮಾರ್ಗದರ್ಶನ, ಸಿಬ್ಬಂದಿಗಳ ಶ್ರಮ ಹಾಗೂ ಗ್ರಾಹಕರ ಮತ್ತು ಸದಸ್ಯರ ಸಹಕಾರ ಇದಕ್ಕೆ ಕಾರಣ ಎಂದು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೊಸೈಟಿಯು ತನ್ನ 4 ವರ್ಷದಲ್ಲಿ ಹಳೆಯಂಗಡಿಯಲ್ಲಿ ಪ್ರಧಾನ ಕಚೇರಿ ಮತ್ತೊಂದು ಶಾಖೆ, ಪಡುಬಿದ್ರೆಯಲ್ಲಿ ಒಂದು ಶಾಖೆ, ಕಿನ್ನಿಗೋಳಿಯಲ್ಲಿ ಒಂದು ಶಾಖೆಯನ್ನು ಮಾಡಿ ಉತ್ತಮವಾದ ವ್ಯವಹಾರವನ್ನು ಮಾಡಿ ಕಳೆದ ವರ್ಷದಲ್ಲಿ 24-25ನೇ ಸಾಲಿನಲ್ಲಿ 42 ಲಕ್ಷದಷ್ಟು ಪ್ರಾಫಿಟ್ ಅನ್ನು ಗಳಿಸಿದೆ ಎಂದು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಹೆಚ್ಚಿನ ಸಹಕಾರ ನೀಡಿದವರು ಮಾಧ್ಯಮ ಮಿತ್ರರು. ಪ್ರತಿಯೊಂದು ಹಂತದಲ್ಲಿ ಸೊಸೈಟಿಯ ಬಗ್ಗೆ ರಿಯಾಲಿಟಿಯನ್ನು, ಅಂತಂದರೆ ಸತ್ಯಾಂಶವನ್ನು ಹೊರಗೆ ಹಾಕಿದರೆ ಮಾತ್ರ ಗ್ರಾಹಕ.
ಪ್ರಾರಂಭ ಆಗಲಿಕ್ಕೆ ಏನು ಉದ್ದೇಶ ಇತ್ತು ಎಂಬುದಾಗಿ. ಯಾಕಂತ ಹೇಳಿದ್ರೆ, ಸಮಾನ ಮನಸ್ಕರ, ಉತ್ತಮ ಮನಸ್ಥಿತಿಯನ್ನು ಹೊಂದಿದವರು ನಾಲ್ಕು ಜನ ಆದ್ರೂ ಸೇರಿ ಏನಾದ್ರೂ ಒಂದು ಸಾಧನೆ ಮಾಡಿದ್ರೆ ಅದು ಈ ಊರಿಗೆ, ಈ ಸಮಾಜಕ್ಕೆ ಒಳ್ಳೆಯದೇ ತರ್ತದೆ ಎಂಬುದಾಗಿ ನಾವು ಈ ಹಿಂದಿನಿಂದಲೂ ಕೂಡ ಇತಿಹಾಸದಲ್ಲಿ ಕಂಡು ಬಂದಿದ್ದೇವೆ. ಅದೇ ರೀತಿ ಈ ಒಂದು ಬ್ಯಾಂಕ್ ಇಂದಿಗೆ 4ನೇ ವರ್ಷವನ್ನು ಪೂರ್ತಿಗೊಳಿಸಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಬಹಳ ಸಂತೋಷದ ಸುದ್ದಿ. ನಾನು ಈಗಾಗಲೇ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹತ್ರ ಮಾತನಾಡುವಾಗ ಕೆಲವೊಂದು ವಿಷಯ ಅಂಶಗಳನ್ನು ನಾನು ತಿಳಿದುಕೊಂಡೆ. ಯಾಕಂತ ಹೇಳಿದ್ರೆ, ಮೊದಲಾಗಿ ಬ್ಯಾಂಕ್ ಪ್ರಾರಂಭ ಆಗ್ಬೇಕಾದ್ರೆ ಬಹಳ ಕಷ್ಟದಲ್ಲಿ ಅದು ಪ್ರಾರಂಭ ಆಗ್ತದೆ. ಆದ್ರೆ ಈ ಬ್ಯಾಂಕ್ ಹಾಗಲ್ಲ, ಬಹಳ ಅಭಿವೃದ್ಧಿಯಲ್ಲಿ ದಾಪುಗಾಲು ಹಾಕ್ತಾ ಮುಂದೆ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ, ನಾವು ಹೇಳುವಂಥದ್ದು ಬಹಳ ಸುಲಭ, ಆದ್ರೆ ಅದನ್ನು ಸಾಧಿಸಿ ತೋರಿಸಲಿಕ್ಕೆ ಬಹಳ ಕಷ್ಟ ಉಂಟು. ಆದ್ರೆ ಈ ಬ್ಯಾಂಕ್ ಸಾಧಿಸಿದಂತಹ ಸಾಧನೆ ನಮ್ಮ ಕಣ್ಣೆದುರಿಗೆ ಇದೆ. ಯಾಕಂತ ಹೇಳಿದ್ರೆ, ವರ್ಷಕ್ಕೊಂದೊಂದು ತನ್ನ ಶಾಖೆಗಳನ್ನು ಅದು ಮುಂದುವರಿಸುವ ಅಭಿವೃದ್ಧಿಯ ಪಥದಲ್ಲಿ ಇದೆ ಎಂಬುದಾಗಿ. ಕೇವಲ 4 ವರ್ಷದಲ್ಲಿ ತನ್ನ ಸಾಧನೆಯನ್ನು ಬಹಳ ಎತ್ತರಕ್ಕೆ ಏರಿಸ್ತಾ ಇದೆ. ಸೊ ಅದನ್ನು ನಾವೆಲ್ಲರೂ ಕೂಡ ಅದನ್ನು ನೋಡಿಕೊಂಡು ಯಾಕೆ ನಾವು ಯಾವ ಸಂಸ್ಥೆ ಮೇಲೆ ನಮ್ಮ ನಂಬಿಕೆಯನ್ನು ಇಡಬೇಕು ಎಂಬುದನ್ನು ಕೂಡ ಅದು ತೋರಿಸಿಕೊಡ್ತಾ ಇದೆ. ಈಗ ಮುಖ್ಯವಾಗಿ ನಾವಿಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನೋಡುವುದಾದ್ರೆ ಹೆಚ್ಚಿನಾಗಿ ಮಹಿಳೆಯರನ್ನು ನಾವು ಕಾಣ್ತಾ ಇದ್ದೇವೆ. ಎಲ್ಲೆಲ್ಲಿ ಹೆಚ್ಚೆಚ್ಚಾಗಿ ಮಹಿಳೆಯರು ಸೇರಿ ಬರ್ತಾರೋ ಅಲ್ಲೆಲ್ಲ ದೇವತೆಗಳು ಸೇರಿ ಬಂದಾಗೆ ಅಂತ ಹೇಳ್ತಾರೆ. ಸೊ ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಇದ್ರೆ ಏನ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾವುದೇ ಒಂದು ಮನೆ ಬೆಳಗ್ಬೇಕಾದ್ರೂ ಕೂಡ ಅಲ್ಲಿ ಸ್ತ್ರೀ ಅಥವಾ ಹೆಣ್ಣು ಅವಳು ಪ್ರತಿಯೊಂದು ಕೆಲಸದಲ್ಲಿ ಅವಳು ಕೂಡ ಭಾಗಿಯಾಗಿರ್ತಾಳೆ. ನಮ್ಮನೆ ಕೊಟ್ಟಿಗೆ ದನದಂತೆ ಅಂತ ಹೇಳ್ತಾರೆ. ಅದಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲಿ ಕೂಡ ಮಹಿಳೆ ಇದ್ರೆ ಅಲ್ಲಿಯ ಎಲ್ಲಾ ಒಂದು ಕಾರ್ಯಗಳು, ಎಲ್ಲ ಕೆಲಸಗಳು ಕೂಡ ಸುಗಮವಾಗಿ ಹೋಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಸರಿಯಾಗಿ ಪ್ಲಾನ್ ಹಾಕುದು ಅವಳೇ. ಆದ್ರಿಂದ ಸೊ ಬ್ಯಾಕ್ ಬೋನ್, ಮನೆಗೆ ಒಂದು ಬೆನ್ನೆಲುಬಾಗಿ ಅವಳು ಇರ್ತಾಳೆ. ಸೊ ಯಾವುದೇ ಒಂದು ಹಣಕಾಸಿನ ಒಂದು ಒಟ್ಟುಗೂಡಿಸುವಿಕೆ ಇದೆಲ್ಲ ನಡಿಬೇಕಾದ್ರೆ ಮಹಿಳೆ ಮೊದಲು ಮುತುವರ್ಜಿ ವಹಿಸಬೇಕಾಗ್ತದೆ ಅವಳು.
ಉನ್ನತಿಯನ್ನು ಸಾಧಿಸುತ್ತಾ ಇರುವುದಕ್ಕೆ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಹಾರ್ದಿಕವಾಗಿ ಅಭಿನಂದನೆಗಳು. ನಾನು ಕೂಡ ಮಹಿಳಾ ಸೊಸೈಟಿಯಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಮಾಡಿ ದಿವಸಕ್ಕೊಂದು ನಮಗೆ ದಿನಕ್ಕೊಂದು ಚಾಲೆಂಜ್, ಹೊಸ ಹೊಸ ಅನುಭವಗಳು. ಈಗಂತೂ ಹಲವಾರು ಬ್ಯಾಂಕುಗಳು ತೆರೆದಿರುವುದರಿಂದ ಬ್ಯಾಂಕಿಂಗ್ ವ್ಯವಹಾರವನ್ನು ನಡೆಸುವುದು, ಕಸ್ಟಮರ್ ವಿಶ್ವಾಸ ಗಳಿಸುವುದು ಹಾಗೂ ವ್ಯವಹಾರವನ್ನು ನಡೆಸುತ್ತಾ ಬ್ಯಾಂಕನ್ನು ಲಾಭದತ್ತ ಕೊಂಡೊಯ್ಯುವುದು ಒಂದು ಸಾಹಸವೇ ಸರಿ. ಅಂಥದ್ರಲ್ಲಿ ನಮ್ಮ ಪ್ರಿಯದರ್ಶಿನಿ ಬ್ಯಾಂಕಿನವರು ಉತ್ತಮ ಸೇವೆಯನ್ನು ನೀಡಿ ಉನ್ನತಿಯನ್ನು ಸಾಗುತ್ತಾ ಹಲವಾರು ಪ್ರಶಸ್ತಿಗಳನ್ನು ಪಡೆದುಕೊಂಡು ಸಮಾಜದ ಬಡವರಿಗೆ, ಬಂಧುಗಳಿಗೆ ಒಂದು ಉಪಕಾರವನ್ನು ಮಾಡುತ್ತಾ ಸಮಾಜ ಸೇವೆಯಲ್ಲಿ ಕೂಡ ಕೈ ಜೋಡಿಸಿಕೊಂಡು ಇತ್ತು. ಇದು ತುಂಬ ಅಭಿನಂದನಾರ್ಹ. ಉತ್ತಮ ಅವಕಾಶ, ಉತ್ತಮ ಒಳ್ಳೆಯ ಅಭಿವೃದ್ಧಿ. ಇಷ್ಟು ಹೇಳುತ್ತಾ.
ಎಲ್ಲರಿಗೂ ವಂದನೆಗಳು. ಪ್ರಥಮವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸೊಸೈಟಿಯ ವಸಂತ್ ಬೆರ್ನಾಡ್ ಅವರಿಗೆ ಧನ್ಯವಾದಗಳು. ಸರ್ವಿಶ್ ಮಾಲಿನಿ ಅಧ್ಯಕ್ಷ ಸಂಘ ಮುಲ್ಕಿ ಮೋಹಿನಿ ಬಿ ರಾವ್ ಮುಖ್ಯ ಕಾರ್ಯನಿರ್ವಹಣಾ.